ಮೇನ್ ರೋಡಿಗೆ ಬಂದಿದ್ದೀವಿ. ಅರೆ ಅರೆ ಅರೆ, ಕೆಲವರು ಇದನ್ನ ಕೆಟ್ಟದಾಗಿ ತಿಳ್ಕೊಬೋದು, ಏನಪ್ಪ ಇವನು ಎಲ್ಲೆಲ್ಲ ತೋರಿಸ್ತಿದ್ದಾನೆ ಅಂತ ನೋಡ್ತಾ. ತುಂಬ ದಿನಗಳ ನಂತರ ವೀಡಿಯೋಗಳನ್ನ ಮಾಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಯಾವ ಪರಿಸ್ಥಿತಿಲಿ ಇದ್ದೀನಿ ಅಂತ. ಚೆನ್ನಾಗಿನೇ ಇದ್ದೀನಿ, ಆರಾಮಾಗಿದ್ದೀನಿ, ತೊಂದರೆ ಇಲ್ಲ. ನಮ್ಮ ಅಣ್ಣ ತಮ್ಮನಿಗೆ ಫುಲ್ ಮದ ಇದ್ದಾನೆ. ಅದ್ರ ಬಗ್ಗೆ ನಿಮಗೆ ಅಷ್ಟೊಂದು ಕ್ಲಿಯರಾಗಿ ಆ ಸತಿ ವಿಡಿಯೋದಲ್ಲಿ ಹೇಳಿಲ್ಲ. ಟಾಪ್ ಮದದ ಬಗ್ಗೆನೇ, ಫೈನಲ್ ಸ್ಟೇಜ್ ಮದದ ಬಗ್ಗೆನೇ ನಿಮಗೆ ಸ್ವಲ್ಪ ಮಾಹಿತಿ ಕೊಡಬೇಕಾದ್ರೆ ಇದೊಂದು ವಿಡಿಯೋ ಮಾಡಿ ತಿಳಿಸ್ತಾ ಇದ್ದೀನಿ. ದಯವಿಟ್ಟು ಯಾರಾದರೂ ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಂಗೆ ಕಮೆಂಟ್ ಹಾಕ್ಬಿಡಿ, ಹಂಗೆ ಲೈಕ್ ಮಾಡಿ, ಆಯಿತಾ? ಬನ್ನಿ ಇವಾಗ ವಿಡಿಯೋ ಮಾಡೋಣ. ವಿಡಿಯೋನ ನೀವು ನೋಡೋಕ್ಕಿಂತ ಮುಂಚೆ ಬನ್ನಿ ತೋರಿಸ್ಕೊಟ್ಟೆ. ಇದು ನಮ್ಮ ಆನೆ ಕಟ್ಟುವಂಥ ಜಾಗ ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ. ಅರೆ ನೋಡ್ತಾ ಇರ್ಬೋದು ಫುಲ್ಲು ಮದ ಅನ್ನೋದು. ಅರೆ ಅಯ್ಯ ಅಯ್ಯ ಅಯ್ಯ, ಆಟ ಆಡಕ್ಕೆ ಬರ್ತಾ ಇದ್ದಾನೆ. ನೋಡ್ತಾ ಇರ್ಬೋದು ಕಟ್ಟುವಂಥ ಜಾಗ ಇದು. ನಾವು ನೈಟ್ ಇಡೀ ಕಟ್ಟಿ ಇಡುವಂಥ ಜಾಗ ಇದು. ನೋಡ್ತಾ ಇರ್ಬೋದು. ಅಂದರೆ ನೈಟ್ ಇಲ್ಲಿ ಕಟ್ಟಿಬಿಟ್ಟು ಆಮೇಲೆ ಕಾಡಿಗೆ ಕರ್ಕೊಂಡು ಹೋಗ್ತೀವಿ. ಅಲ್ಲಿ ತನಕ ನೋಡ್ತಾ ಇರ್ಬೋದು ರೀಸೆಸ್ ಅನ್ನೋದು ಇದು ಮರದಲ್ಲಿ ರೀಸೆಸ್ ಅನ್ನೋದು ಬರೋದು ನೋಡ್ತಾ ಇರ್ಬೋದು. ಏ ಇರಾನೇ, ಹಾಂ ಇರು ಇರು ಇರು, ಅವನು ಬಿಚ್ಚಿ ಕರ್ಕೊಂಡು ಹೋಗೋಂಥ ಕಾಡಿಗೆ ಅಂತ ಹೇಳ್ತಾ ಇದ್ದಾನೆ. ಇದು ಕಟ್ಟುವಂಥ ಮಣ್ಣಲ್ಲೇ ಕಟ್ಟಾಕೋದು ಆನೆನ ಇಂಥ ಸಮಯದಲ್ಲಿ. ಅದನ್ನ ಫ್ರೀಯಾಗೇ ಕಟ್ಟಾಕಿರೋದೇನು ದೊಡ್ಡದಾಗಿ ಏನು ದೊಡ್ಡ ಇದರಲ್ಲಿ ಕಟ್ಟಾಕಿಲ್ಲ. ಇದನ್ನೆಲ್ಲ ಕ್ಲೀನ್ ಮಾಡಿ ಒಂದು ಆಲ್ರೆಡಿ ಕ್ಲೀನಾಗಿದೆ. ನಮ್ಮ ಜಯಂತದು ಪ್ಲೇಸ್ ಇದು, ಆಯಿತಾ? ನೋಡ್ತಾ ಇರ್ಬೋದು, ಇದು ನಮ್ಮ ಜಯಂತ್ ಇರೋ ಪ್ಲೇಸು. ನೀಟಾಗಿ ಕ್ಲೀನ್ ಮಾಡಿದ್ದೀವಿ. ಇದೇ ಥರ ಇವಾಗ ಇದನ್ನು ಕ್ಲೀನ್ ಮಾಡಬೇಕು. ನೋಡ್ತಾ ಇರ್ಬೋದು, ಇದನ್ನು ಕ್ಲೀನ್ ಮಾಡಬೇಕು ಈ ಪ್ಲೇಸನ್ನು. ಇವನಿಗೆ ಮದ ಇರೋ ಕಾರಣದಿಂದ ಒಂದು ಒಂದು ಆ ಕಡೆ ಅವನ ಒಂದು ಅರ್ಧ ಗಂಟೆ ಆ ಕಡೆ ಬಿಡ್ತೀವಿ, ಅರ್ಧ ಗಂಟೆ ಈ ಕಡೆ ಲೇಟಾಗಿ ಇವನ ಕರ್ಕೊಂಡು ಹೋಗ್ತೀವಿ. ಸ್ನಾನ ಮಾಡಿಸಿ ಕರ್ಕೊಂಡು ಹೋಗಬೇಕು. ಏನಕ್ಕೆ ನಿಮಗೆ ಇದು ಇವಾಗ ತಿಳಿಸ್ಕೊಡ್ತಾ ಇದ್ದೀನಿ ಅಂದರೆ, ಇವನು ಬೆಳಗಿಂದನೂ ಅಷ್ಟೇ, ಬೆಳಗಿಂದ ಹಿಡಿದು ನೋಡ್ತಾ ಇರ್ಬೋದು ಲುಕ್ ಯಾವ ಥರ ನಮ್ಮ ಆನೆ ಚೇಂಜ್ ಆಗಿದೆ ಅಂತ. ಬೆಳಗಿಂದ ಇಲ್ಲಿ ತನಕನೂ ಫುಲ್ಲು ಮದ ಅನ್ನೋದು ಅದರ ಮುಖದಲ್ಲಿ ಅದರ ರೀಸೆಸಲ್ಲಿ ಹೋಗ್ತಾನೆ ಇರ್ತದೆ, ನೋಡ್ತಾ ಇರ್ಬೋದು. ಬನ್ನಿ ಇವಾಗ ಸಂಪೂರ್ಣ ಸ್ವಲ್ಪ ಮಾಹಿತಿ ಕೊಡೋಣ, ತಿಳಿಸ್ಕೊಡೋಣ ಬನ್ನಿ. ಅರೆ ನೋಡ್ತಾ ಇರ್ಬೋದು ಮದ ಅನ್ನೋದು ಅಲ್ಲಿ ಅಲ್ಲ, ಮೇಯ್ನಾಗಿ ಈ ಒಂದು ಪಾಯಿಂಟಲ್ಲಿ. ಅರೆ ಈ ಒಂದು ಪಾಯಿಂಟಲ್ಲಿ ನೀವು ಮದ ಅನ್ನೋದು ನೋಡೋದಲ್ಲ, ನಾರ್ಮಲ್ ಎಲ್ಲ ಆನೆಗಳಿಗೆ ಆ ಪಾಯಿಂಟಲ್ಲಿ ಬರುತ್ತೆ. ಟಾಪ್ ಮದ ಬರೋ ಯಾವ ಥರ ನಮ್ಗೆ ಗೊತ್ತಾಗುತ್ತೆ ಅಂದರೆ ಒಂದೊಂದೇ ಹನಿಯಾಗಿ ರೀಸೆಸ್ ಬಿಡುತ್ತೆ. ನೋಡ್ತಾ ಇರ್ಬೋದು, ನಡಿ ನಡೀಗ ನೋಡ್ತಾ ಇರ್ಬೋದು, ಒಂದೊಂದೇ ಒಂದೊಂದೇ ಹನಿಯಾಗಿ ರೀಸೆಸ್ ಬಿಡುತ್ತೆ. ಈ ಒಂದು ಸಮಯದಲ್ಲಿ ಆನೆ ಫುಲ್ ಅನ್ಕಂಟ್ರೋಲ್ ಆಗಿ ಇರುತ್ತೆ. ಇದೇ ಟಾಪ್ ಮದ, ಆಯಿತಾ? ಟಾಪ್ ಅಂದರೆ ಅದರ ಒಂದು ಏನಿದೆ ಅದರ ಒಂದು ಕಂಟ್ರೋಲ್, ಅಂದರೆ ಆನೆಗಳ ಒಂದು ಮೈಂಡ್ ಕಂಟ್ರೋಲ್ ಅನ್ನೋದನ್ನ ಕಳ್ಕೊಬಿಡುತ್ತೆ. ನೋಡ್ತಾ ಇರ್ಬೋದು ಈ ಥರ ಇದು ಒಂದು 15-20 ದಿನ ಆಯಿತು ಈ ಥರ ರೀಸೆಸ್ ಬಿಟ್ಟು ಮದ ತೆಗೆದು, ನಾರ್ಮಲ್ ಮದ ತೆಗೆದು 15 ದಿನಕ್ಕೇ ರೀಸೆಸ್ ಬಿಟ್ಟಿದೆ. ಇದರಲ್ಲೇ ಇದು ಟಾಪ್ ಮದ ಅಂತಲೇ ನಾವು ಇದರಿಂದ ಕಂಡುಹಿಡಿತೀವಿ. ಏನಕ್ಕಾದರೆ ಈ ಒಂದು ರೇಂಜಲ್ಲಿ ಆನೆ ಇದಾದರೆ ಒಂದು ಆನೆ ಅನ್ಕಂಟ್ರೋಲ್ ಆಗುತ್ತೆ. ಅಂದರೆ ಯಾವುದೇ ಒಂದು ಗಂಡಾನೆನ ನೋಡಿದ್ರೆ, ಅಂದರೆ ದಂತ, ಗಂಡಾನೆಗಳಿಗೆ ದಂತ ಇರುತ್ತಲ್ವ, ಬಿಳಿ ಕೋರೆ, ಅದರ ಬಿಳಿ ಕೋರೆಯನ್ನು ನೋಡಿದ್ರೆ ಯಾವ ಸಮಯದಲ್ಲೂ ಈ ಥರ ಒಂದೊಂದು ಆನೆಯಾಗಿ ರೀಸೆಸ್ ಬಿಟ್ಟ ಆನೆಗಳು ನಿಲ್ಲಲ್ಲ, ಅಂದರೆ ಹೋಗಿ ಅಟ್ಯಾಕ್ ಮಾಡಿಬಿಡುತ್ತೆ. ಇದು ಫೈನಲ್ ಸ್ಟೇಜ್ ಮದ. ಈ ಥರ ಒಂದು ಸಮಯದಲ್ಲಿ ಯಾವುದೇ ಒಬ್ಬ ಆನೆ ಮಾವುತಾದಿರು ಕಾಡಿಗೆ ಆನೆಗಳನ್ನ ಬಿಡಲ್ಲ, ಮೇಯಕ್ಕೆ ಆನೆಗಳನ್ನ ಬಿಡಲ್ಲ, ಕಟ್ಟಾಕಲೇಬೇಕು ಕಂಪಲ್ಸರಿ ಆನೆಗಳನ್ನ ಕಟ್ಟಾಕಬೇಕು. ಏನಕ್ಕಂದರೆ ಹೆವಿ ಡೇಂಜರು, ಮಾವುತ ಕಾವಡಿಗಳ ಮೇಲೇನೂ ದಾಳಿ ಆಗ್ಬೋದು, ಮತ್ತು ಕಾಡಾನೆಗಳನ್ನ ಈ ಸಮಯದಲ್ಲಿ ಕಾಡಾನೆಗಳನ್ನ ಮತ್ತು ನಮ್ಮ ಸಾಕಿರ ಆನೆಗಳ ಮೇಲೇನೂ ದಾಳಿ ಆಗ್ಬೋದು. ಇದು ಫೈನಲ್ ಸ್ಟೇಜ್ ಮದ ಅಂತಲೇ ಹೇಳ್ಬೋದು. ನೋಡ್ತಾ ಇರ್ಬೋದು ಹೆವಿ ಅಂದರೆ ಹೆವಿ ಈ ಥರ ಬೀಳ್ತಾನೆ ಇರುತ್ತೆ. ಇದು ಒಂದೊಂದು ಒಂದೊಂದು ಹನಿ ಒಂದೊಂದು ಹನಿಯಾಗಿ ಬೀಳ್ತಾನೆ ಇರ್ತದೆ ರೀಸೆಸ್ಸು. ಇದೇ ಟಾಪ್ ಮದ. ಮದ ಅನ್ನೋದು ಈ ರೀಸೆಸ್ಸಲ್ಲಿ ಅದಕ್ಕೆ ಹೋಗ್ತಾ ಇರುತ್ತೆ. ಮಸ್ತ್ ಮಸ್ತ್ ಅಂತ ಹೇಳ್ಬೋದು ಅದಕ್ಕೆ. ಮದ ಅಂತ ನಾವು ಹೇಳ್ತೀವಿ, ನೀವು ಮಸ್ತ್ ಅಂತ ಅಂದ್ಕೊಳ್ಳಿ, ಓಕೆನಾ? ಮಸ್ತ್ ಅನ್ನೋದು ಈ ಒಂದು ಇದರಲ್ಲಿ ಕಂಪಲ್ಸರಿಯಾಗಿ ಬೀಳುತ್ತೆ. ಇವಾಗ ನಮ್ಮ ಆನೆಗಳನ್ನ ಎಲ್ಲೇ ಬಿಟ್ಟರು ಏನೇ ಬಿಟ್ಟರು ಇದು ಒಂದು ಗಂಡಾನೆಯನ್ನೇ ಒಂದು ಹುಡ್ಕೊಂಡು ಫೈಟಿಗಂತಲೇ ಹೋಗ್ತಾ ಇರ್ತದೆ. ಈ ಒಂದು ಸಮಯದಲ್ಲಿ ನೋಡ್ತಾ ಇರ್ಬೋದು. ಈ ಒಂದು ಸಮಯದಲ್ಲಿ ಮಾವು ತಂದಿರೋ ಕಂಟ್ರೋಲು ಸಿಗಲ್ಲ. ಮಾವುತ ಹುಷಾರಾಗೇ ಇರಬೇಕು. ಏನಕ್ಕಂದ್ರೆ ಎಲ್ಲ ಆನೆಗಳು ಎಲ್ಲ ಸಮಯದಲ್ಲೂ ಯಾರನ್ನು ಹತ್ರ ಸೇರಿಸ್ಕೊಳ್ಳಲ್ಲ. ಈ ಒಂದು ಫೈನಲ್ ಸ್ಟೇಜಲ್ಲಿ ನೋಡ್ತಾ ಇರ್ಬೋದು ಯಾವ ಥರ ಅಂತ. ಈ ಥರ ಇದ್ರ ಬಗ್ಗೆ ಗೊತ್ತಾಗಿಲ್ಲ ಅಂದರೆ ಒಬ್ಬ ನಿಮಗೆ ಗೊತ್ತಿರೋ ಯಾರಾದರೂ ಆನೆ ಮಾವುತರು ಪರಿಚಯ ಇದ್ದರೆ ಅವ್ರನ್ನ ಕೇಳಿ ನೋಡಿ. ಅಂದರೆ ರೀಸೆಸ್ ಬಿಟ್ಟಿರೋ ಆನೆ ಎಷ್ಟು ಡೇಂಜರ್ ಆಗಿರುತ್ತೆ. ಮದ ಬಂದು ರೀಸೆಸ್ ಬಿಟ್ಟಿರೋ ಆನೆ ಅಂದರೆ ರೀಸೆಸ್ ಒಂದೊಂದೇ ಒಂದೊಂದೇ ಹನಿಯಾಗಿ ಹೋಗ್ತಾ ಇರ್ತದಲ್ಲ, ಈ ಆನೆ ಎಷ್ಟು ಪವರ್ಫುಲ್ ಆಗಿರುತ್ತೆ, ಎಷ್ಟು ಡೇಂಜರ್ ಆಗಿರುತ್ತೆ ಅನ್ನೋದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ತಾರೆ. ಏನಕ್ಕಾದರೆ ಈ ಒಂದು ಸಮಯದಲ್ಲಿ ಆನೆ ಎಷ್ಟು ಪವರ್ಫುಲ್ ಆಗಿರುತ್ತೆ ಅಂದರೆ, ಇವಾಗ ನಾರ್ಮಲ್ ಆಗಿರೋ ಆನೆಗೆ ಅದು ಒಂದು 500 ಪವರ್ ಇದ್ದರೆ, ಈ ಥರ ಒಂದು ಆನೆಗೆ ಒಂದು 5000, 5000 ಪವರ್ ಅಂತಲೇ ಹೇಳ್ಬೋದು. ಅಂದರೆ ಒಂದು 5 ಆನೆ ಸಮ ಪವರ್. ಇವಾಗ ಯಾವುದೇ ಒಂದು ಆನೆ ಈ ಥರ ಒಂದು ಮದ ಬಂದಿದೆಯಲ್ಲ, ಈ ಥರ ಒಂದು ಈ ಒಂದು ಫೈನಲ್ ಸ್ಟೇಜಲ್ಲಿ ಈಗ ನೋಡ್ತಾ ಇದ್ದೀರಲ್ಲ, ಈ ಒಂದು ಫೈನಲ್ ಸ್ಟೇಜಲ್ಲಿ ಒಂದು ಆನೆ ಫೈಟಿಗೆ ಬಿತ್ತಂದರೆ ಯಾವುದೇ ಆನೆ ನಿಂತರೂ ಅದು ಒಂದು ಪ್ರಾಣ ಹೋಗಲೇಬೇಕು, ಆವಾಗನೇ ಅದನ್ನು ಅದು ಬಿಡೋದು. ನಾರ್ಮಲಾಗಿ ಫೈಟ್ ಆದಾಗ ಒಂದು ಆನೆನ ಒಂದು ಆನೆ ಒಡೆದು ಬಿಟ್ಟು ಎದುರಿಸ್ಕೊಬಿಟ್ರೆ ಅದು ಸುಮ್ಮನೆ ಆಗೋಯ್ತದೆ. ಅಂದರೆ ಈ ಒಂದು ರೇಂಜಲ್ಲಿ ಅದು ಎಲ್ಲಾದರೂ ಫೈಟಿಗೆ ಎಲ್ಲಾದರೂ ಬಿದ್ದೋಗ್ಬಿಡ್ತು, ನಮ್ಮ ಸಾಕಿರಾನೆನೇ ಆಗಲಿ ನಮ್ಮ ಕಾಡಾನೆನೇ ಆಗಲಿ ಫೈಟಿಗೆ ಬಿತ್ತಂದರೆ ಒಂದು ಸಾಕಿರಾನೆ ಜೊತೆ ಬಿತ್ತಂದರೆ ಒಂದು ಆನೆ ಸಾಯಬೇಕು, ಒಂದು ಈ ಆನೆ ಸಾಯಬೇಕು. ಕಾಡಾನೆ ಜೊತೆ ಬಿತ್ತಂದರೆ ಒಂದು ಕಾಡಾನೆ ಸಾಯಬೇಕು, ಈ ನಮ್ಮ ಆನೆ ಸಾಯಬೇಕು. ಏನಕ್ಕಂದರೆ ಆ ರೇಂಜಲ್ಲಿ ಇದು ಫೈನಲ್ ಸ್ಟೇಜ್ ಮದದಲ್ಲಿ ಇದೇ ಹೈ ಲೆವೆಲಲ್ಲಿ ಇರೋ ಮದ. ಒಂದೊಂದೇ ಒಂದೊಂದೇ ಹನಿಯಾಗಿ ನೋಡ್ತಾ ಇರ್ಬೋದು, ರೀಸಸ್ ನೋಡ್ತಾ ಇರ್ಬೋದು ಒಂದೊಂದೇ. ಇದು ಒಂದು ಸ್ಮೆಲ್ ಕೊಡ್ತಾ ಇರೋದು. ಅಂದರೆ ಇದರ ಸ್ಮೆಲ್ ಬಗ್ಗೆನೂ ಸ್ವಲ್ಪ ಹೇಳ್ಬೇಕು ನಿಮಗೆ. ಇಲ್ಲನೇ ಇದರ ಸ್ಮೆಲ್ಲಿಗೆ ಕೆಲವರು ಊಟ ಮಾಡಲ್ಲ, ಕೆಲವರು ಮೈ ಹುಷಾರಿಲ್ದಂಗೆ ಬಿದ್ದೋಗ್ಬಿಡ್ತಾರೆ ಮಾವುತ ಕಾವಡಿಗಳು. ಏನಕ್ಕಂದರೆ ಈ ಸ್ಮೆಲ್ ಅನ್ನೋದು, ಈ ಮದ, ಈ ಸ್ಮೆಲ್ ಇವಾಗ ಬಿಡ್ತಾ ಇದ್ದಾರಲ್ಲ ಒಂದೊಂದೇ ಆನೆಯಾಗಿ ರೀಸೆಸ್, ಅದು ಮದ, ಅದು ರೀಸೆಸ್ ಅಲ್ಲ, ಅದು ಮದ. ಯಾವ ರೇಂಜಿಗೆ ಅಂದರೆ ಅದು ಒಬ್ಬರ ಮನಸ್ಸನ್ನು ಒಂದು ಕಾಯಿಲೆಗೆ ಬೀಳಿಸ್ಬಿಡುತ್ತೆ, ಅಂದರೆ ಹುಷಾರಿಲ್ಲದೆ ಆಗ್ಬಿಡ್ತದೆ ಆ ಸ್ಮೆಲ್ಲಿಗೆ. ಕೆಲವರಿಗೆ ಏನಾಗಲ್ಲ, ಕೆಲವರಿಗೆ ಅಂದರೆ ಆ ಥರ ಕೆಟ್ಟ ಸ್ಮೆಲ್ ಅಂತಲ್ಲ, ಅದು ಒಂಥರ ವಿಚಿತ್ರ ಸ್ಮೆಲ್ಲು. ಆ ಒಂದು ಸ್ಮೆಲ್ಲಿಗೆ ನಮ್ಮ ಮೈಂಡೇ ಇದಾಗೋಯ್ತದೆ, ಬ್ಲಾಕ್ ಆಗೋಯ್ತದೆ, ನಮಗೆ ಒಂಥರ ಹುಷಾರಿಲ್ದಂಗೆ ಆಗೋಯ್ತದೆ ಕೆಲವರಿಗೆ. ಅಂದರೆ ನನಗಾಗಿಲ್ಲ, ನಾನು ಆರಾಮಾಗೇ ಇದ್ದೀನಿ. ಇಷ್ಟೆಲ್ಲ ಒಂದು ಮದ ಇದ್ದರೂ ಆರಾಮಾಗಿ ಬಿಚ್ಕೊಂಡು ಸುತ್ತಾಡ್ತಾ ಇದ್ದೀನಿ, ನನಗೇನಿಲ್ಲ. ಇದ್ದೆಲ್ಲ ಹೇಗೆ ಸಾಧ್ಯ ಅಂತ ಹೇಳಿದ್ರೆ ನನ್ನ ನಂಬಿಕೆ ಅಂತಲೇ ಹೇಳ್ತೀನಿ. ನನ್ನ ಆನೆ ಮೇಲೆ ಇರೋ ನಂಬಿಕೆ, ನನ್ನ ಮೇಲೆ ಇರೋ ನಂಬಿಕೆ. ಏನೇ ಆದರೂ ನಮ್ಮ ಆನೆಯನ್ನು ನಾನು ಕರ್ಕೊಂಡು ಸುತ್ತಾಡ್ತೀನಿ ಅನ್ನೋ ಒಂದು ನಂಬಿಕೆಯಿಂದನೇ ನಾನು ಇದನ್ನ ಕರ್ಕೊಂಡು ಕಾಡಿಗೆ ಬಿಡ್ತಾ ಇದ್ದೀನಿ ಮತ್ತು ಕರ್ಕೊಂಡು ಬರ್ತಾ ಇದ್ದೀನಿ. ಇದು ಟಾಪ್ ಇಷ್ಟು ಮದ. ಅಂದರೆ ಇದ್ರ ಬಗ್ಗೆ ನಿಮಗೆ ಯಾರೂ ಸಂಪೂರ್ಣವಾಗಿ ಮಾಹಿತಿ ಕೊಟ್ಟಿರಲ್ಲ, ನಿಮಗೆ ನಾನು ತೋರಿಸ್ತಾ ಇದ್ದೀನಿ ಮತ್ತು ಹೇಳ್ಕೊಡ್ತಾ ಇದ್ದೀನಿ. ಏನಕ್ಕಂದರೆ ಸುಮ್ಮನೆ ನಮ್ಮ ಜನರು ಅಂದರೆ ನಮ್ಮನ್ನು ಇಷ್ಟಪಡೋರು ತಿಳ್ಕೊಬೇಕು, ಆಯಿತಾ? ಎಲ್ಲದನ್ನೂ ತಿಳ್ಕೊಬೇಕು ಅನ್ನೋ ಒಂದು ಕಾರಣಕ್ಕೇ ಇದೊಂದು ಫೈನಲ್ ಸ್ಟೇಜ್ ಮದ ಅಂತ ನಿಮ್ಗೆ ತಿಳಿಸ್ತಾ ಇದ್ದೀನಿ. ಯಾವುದೇ ಒಂದು ಆನೆಗೆ ಈ ಕೆನ್ನೆ ಹತ್ರ ಬಂದಿರೋ ನೀರನ್ನ ನೋಡಿ ನೀವು ಮದ ಅಂತ ಅಂದ್ಕೋಬೇಡಿ. ಇದು ಫೈನಲ್ ಮದ ಅಂದರೆ ರೀಸೆಸ್ ಥರ ಬರ್ತಾ ಇರ್ತದೆ. ರೀಸೆಸ್ ಒಂದೊಂದೇ ಒಂದೊಂದೇ ಹನಿಯಾಗಿ ಬರ್ತಾ ಇರ್ತದೆ. ಆ ಒಂದು ಸಮಯದಲ್ಲಿ ಆನೆ ಅನ್ಕಂಟ್ರೋಲ್ ಅಂತಲೇ ಹೇಳ್ಬೋದು. ಆ ಒಂದು ಸಮಯದಲ್ಲಿ ಮಾವುತನಿಗೇನೂ ಗ್ಯಾರಂಟಿ ಇರಲ್ಲ, ಅಕ್ಕಪಕ್ಕ ಜನಕ್ಕೂ ಯಾರಿಗೂ ಗ್ಯಾರಂಟಿ ಇರಲ್ಲ. ಆ ಸಮಯದಲ್ಲಿ ಕಟ್ಟಾಕಿದ್ರೇ ಒಳ್ಳೆಯದು ಅಂತ ತುಂಬ ಜನ ಹೇಳಿರೋದು ನಾನು ಕೇಳಿದ್ದೀನಿ. ಏನಕ್ಕಂದರೆ ಇದು ಫೈನಲ್ ಸ್ಟೇಜ್ ಮದ. ಅದಕ್ಕೆ ಏನಕ್ಕೆ ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ ಅಂದರೆ ಇದ್ರ ಬಗ್ಗೆ ನಿಮ್ಗೆ ಯಾರು ಮಾಹಿತಿ ಕೊಟ್ಟಿರಲ್ಲ. ಆ ಒಂದು ಕಾರಣದಿಂದ ನಾನು ನಿಮಗೆ ತಿಳಿಸ್ಬೇಕಂತ ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ತಾ ಇದ್ದೀನಿ. ನಿಮಗೆ ಏನಾದರೂ ನಾನು ಮಾತಾಡಿದ್ರಲ್ಲಿ ಬೇಜಾರಾಗಿದ್ದರೆ ದಯವಿಟ್ಟು ಯಾರಾದರೂ ಕ್ಷಮಿಸಿಬಿಡಿ. ಮತ್ತು ಇನ್ನೊಂದು ವಿಷಯ ಏನಂದ್ರೆ, ತುಂಬ ದಿನಗಳಿಂದ ವೀಡಿಯೋ ಮಾಡ್ತಾಯಿಲ್ಲ ಈ ಒಂದು ಕಾರಣದಿಂದನೇ. ಆನೆಗಳನ್ನ ಈ ಸಮಯದಲ್ಲಿ ಕಣ್ಣಲ್ಲೇ ಕಣ್ಣಿಟ್ಟು ಚೆನ್ನಾಗಿ ನೋಡ್ಕೋಬೇಕು. ಏನಕ್ಕಂದರೆ ಒಂದು ಆ ಕಡೆ ಈ ಕಡೆ ಆದರೂ ಒಬ್ಬರಿಗೆ ಒಬ್ಬರು ಅಪಾಯ ಆಗೋ ಮ್ಯಾಟ್ರು. ಅರೆ ಅರೆ ಅರೆ, ಹಂಗಾಗಿ ಈ ನಮ್ಮ ಆನೆನ ನೀಟಾಗಿ ನೋಡ್ಕೊಳ್ಳೋ ಸಮಯ ಇದು. ಮೇನ್ ರೋಡಿಗೆ ಬಂದಿದ್ದೀವಿ. ಅರೆ ಅರೆ ಅರೆ, ಕೆಲವರು ಇದನ್ನ ಕೆಟ್ಟದಾಗಿ ತಿಳ್ಕೊಬೋದು, ಏನಪ್ಪ ಇವನು ಎಲ್ಲೆಲ್ಲ ತೋರಿಸ್ತಿದ್ದಾನೆ ಅಂತ. ನೋಡ್ತಾ ಇರ್ಬೋದು, ಒಂದೊಂದೇ ಒಂದೊಂದೇ ಹನಿಯಾಗಿ, ಅರೆ ಅರೆ, ಒಂದೊಂದೇ ಒಂದೊಂದೇ ಹನಿಯಾಗಿ ಹನಿಯಾಗಿ ಮದ ಅನ್ನೋದು ಇದರಿಂದ ಸ್ಟಾರ್ಟ್ ಆಗೋದು ಬರ್ತಾ ಇದೆ, ನೋಡ್ತಾ ಇರ್ಬೋದು. ಅದು ಇದು ಕಂಪಲ್ಸರಿ ಒಂದು ದಿನನೂ ಮಿಸ್ ಇಲ್ಲ, ಅಂದರೆ ಬರ್ತಾನೆ ಇರುತ್ತೆ, ಇದು ಮಿಸ್ಸೇ ಇಲ್ಲ. ಆನೆಗಳಿಗೆ ಕಂಪಲ್ಸರಿ ಬಂದೇ ಬರುತ್ತೆ, ಈ ಒಂದು ಫೈನಲ್ ಸ್ಟೇಜಲ್ಲಿ ಬಂದೇ ಬರುತ್ತೆ. ಅದು ಹೋದ ಕಡೆ ಎಲ್ಲ ಇದೇ ಮಾರ್ಕು, ಎಲ್ಲ ಆನೆಗಳಿಗೂ ಇದೇ ಮಾರ್ಕು. ಇದು ನನ್ನ ಏರಿಯಾ, ಇದು ನನ್ನ ಜಾಗ ಅನ್ನೋದೇ ಆನೆಗಳ ಒಂದು ಸಿಗ್ನಲ್ ಆಗಿರುತ್ತೆ ಇದು, ಆಯಿತಾ? ಇದಕ್ಕೆ ನಾನು ಚೈನ್ ಹಾಕ್ತಾಯಿಲ್ಲ, ಕಾರಣ ಬೇರೆ, ಬೇಡಿ ಮಾತ್ರ ಹಾಕ್ಕೊಂಡಿರ್ತೀನಿ. ನೋಡ್ತಾ ಇರ್ಬೋದು ಎಲ್ಲ ಕಡೆಯೂ ಅದರ ಒಂದು ಮಾರ್ಕ್ ಅನ್ನೋದು ನೀವು ನೀಟಾಗಿ ನೋಡ್ಬೋದು. ರೋಡಲ್ಲಿ ಚೆನ್ನಾಗಿ ಕಾಣುತ್ತೆ, ಮಣ್ಣಲ್ಲಿ ನಿಮಗೆ ಕಾಣಲ್ಲ. ಇದು ಮದ, ಇದು ಮದದು ಒಂದು ಫೈನಲ್ ಸ್ಟೇಜ್ ಮದಕ್ಕೆ ಇದೊಂದು ಉದಾಹರಣೆ ಅಂತಲೇ ಹೇಳ್ಬೋದು. ಪ್ರಕೃತಿಯಾಗಿ ಎಲ್ಲ ಆನೆಗಳು ಈ ಥರನೇ ನೋಡ್ತಾ ಇರ್ಬೋದು, ಅನ್ಕಂಟ್ರೋಲ್ ಅಂತಲೇ 100% ಹೇಳ್ಬೋದು.
ಮತ್ತು ಇನ್ನೊಂದು ವಿಷಯ ಏನಂದರೆ, ಈ ಥರ ಮದ ಇದಲ್ವ, ಈಗ ನೋಡಿ ರೀಸಸಲ್ಲಿ ಮದ ಹೋಗ್ತಾ ಇದೆ.
ಈ ಒಂದು ಮಾರ್ಕು ಮತ್ತು ಈ ಸ್ಮೆಲ್ಲು ಇದೆಯಲ್ಲ, ಈ ಸ್ಮೆಲ್ಲು ನಾವು ಯಾವುದೇ ಒಂದು ನಾರ್ಮಲ್ ಆದರೆ ಇವಾಗ ಮದ ಇಲ್ಲದ ಆನೆಗಳು ಏನು ಮಾಡುತ್ತೆ ಅಂದರೆ ಈ ಸ್ಮೆಲ್ಲಿಗೇನೆ ನಮ್ಮ ಆನೆ ಹತ್ರ ಬರಲ್ಲ. ಮದ ಹಿಡ್ದಿರೋ ಆನೆ ಏನು ಮಾಡುತ್ತೆ, ಈ ಸ್ಮೆಲ್ ತಗೊಂಡು ಬಂದ್ಬಿಡುತ್ತೆ, ಆಯಿತಾ. ಇವಾಗ ಕಾಡಾನೆಗಳೆಲ್ಲ ಊರೊಳಗಡೆ ಬರ್ತಾ ಇರ್ತದೆ, ಆ ಟೈಮಲ್ಲೆಲ್ಲ ಇದರ ಲದ್ದಿನೂ ಆಗ್ಬೋದು. ಈ ಥರ ಒಂದು ಮಾರ್ಕ್ ಆದಾಗ ನಾರ್ಮಲ್ ಆನೆಗಳು ಬರಲ್ಲ. ಓ ಇಲ್ಲಿ ನಮ್ಮ ಆನೆಗೆ ಮದ ಬಂದಿದೆ ಅಂತ ಗೊತ್ತಾಗೋಗ್ತದೆ ಆ ಆನೆಗಳಿಗೆ. ಮದ ಬಂದಿರೋ ಆನೆ ಪಕ್ಕ ಎಲ್ಲೇ ಇದ್ದರೂ ಹುಡ್ಕೊ ಬಂದುಬಿಡುತ್ತೆ, ಅಂದರೆ ಫೈಟಿಗೆ ಅಂತಲೇ ಬಂದುಬಿಡುತ್ತೆ. ಆ ಒಂದು ಸಮಯದಲ್ಲಿ ಹುಷಾರಾಗಿ ನೋಡ್ಕೋಬೇಕು. ಇದು ಆನೆಗಳು ಪ್ರಕೃತಿಯಾಗಿ ಈ ಥರ ಒಂದು ಏನು ಮಾಡೋದಂದರೆ ನನ್ನ ಏರಿಯಾ ಅಂತ ಒಂದು ಮಾರ್ಕ್ ಮಾಡಿ ಇಡೋದು, ಆಯಿತಾ. ಇಂಥ ಒಂದು ಸಮಯದಲ್ಲಿ ಆನೆಗಳನ್ನ ಹುಷಾರಾಗಿ ನೋಡ್ಕೋಬೇಕು, ನಾವು ಹುಷಾರಾಗಿ ಇರಬೇಕು. ನೋಡ್ತಾ ಇರ್ಬೋದು, ಆಯಿತಾ. ಇವನಿಗೆ ನಾನು ಚೈನ್ ಹಾಕ್ತಾ ಇಲ್ಲ, ಏನಕ್ಕಂದ್ರೆ ಜೊತೆಲೇ ಇರ್ತೀನಿ ಹೋಗ್ಬಿಟ್ಟು. ಆ ಒಂದು ಕಾರಣದಿಂದ ಇವನಿಗೆ ಚೈನು ಹಾಕ್ತಾ ಇಲ್ಲ. ಬೇಡಿ ಮಾತ್ರ ಹಾಕ್ಬಿಟ್ಟು ಬಿಡ್ತೀನಿ. ಏನಕ್ಕಾದರೆ ಯಾರಾದರೂ ಮುಂದೆ ಬಂದಾಗ ಅಲ್ಲಿ ಸಿಕ್ಕಿದಾಗ ಏನು ಮಾಡ್ತಾನೆ ಅಂದರೆ ಅಟ್ಯಾಕ್ ಗಿಟ್ಯಾಕ್ ಮಾಡ್ಬಿಡ್ತಾನೆ ಒಂದು ಭಯದಲ್ಲಿ. ಸೇಫ್ಟಿಗೆ ಹಾಕಿರೋದಷ್ಟೇ, ಯಾವುದೋ ಅವ್ನ ಕಾಲಿಗೂ ಹಾಕಲ್ಲ, ಸುಮ್ಮನೆ ಒಂದು ಕಾಲಿಗೆ ಹಾಕಿ ಸುಮ್ಮನೆ ಇಟ್ಟಿರೋದು. ನಮ್ಮ ಕಂಟ್ರೋಲು ಮೀರಿದಾಗ ಏನು ಮಾಡ್ತೀವಿ, ಹೋಗ್ಬಿಟ್ಟು ಬೇಡಿ ಹಾಕ್ಬಿಡ್ತೀವಿ. ಆವಾಗ ಅಲ್ಲೇ ನಿಂತ್ಕೊಬಿಡ್ತಾನೆ. ಹೋಗಿ ಯಾರಿಗೂ ಅಟ್ಯಾಕ್ ಮಾಡೋಕ್ಕಾಗಲ್ಲ, ಮತ್ತು ಯಾರ ಮೇಲೂ ದಾಳಿ ಮಾಡೋಕ್ಕೂ ಆಗಲ್ಲ. ದಾಳಿ ಮಾಡ್ತಾನೆ ಅಂತ ಹೇಳ್ತಾ ಇಲ್ಲ. ಆ ಥರ ಒಂದು ಸಮಯದಲ್ಲಿ ನಮ್ಮ ಒಂದು ಸೇಫ್ಟಿ ಹುಡುಕಬೇಕು. ಇನ್ನೊಂದು ನಮ್ಮಿಂದ ಬೇರೆಯವ್ರಿಗೆ ಯಾರು ತೊಂದರೆ ಆಗ್ಬಾರ್ದಲ್ವ, ಆ ಒಂದು ಕಾರಣದಿಂದ ಈ ಥರ ಮಾಡ್ತೀವಿ. ನೋಡ್ತಾ ಇರ್ಬೋದು, ಸಂಪೂರ್ಣ ಮಾಹಿತಿ ಗೊತ್ತಾಗಿರ್ಬೋದು. ನನ್ನ ಕೈಲಿ ಆದಷ್ಟು ನಿಮಗೆ ತಿಳಿಸೋಕ್ಕೆ ಇಷ್ಟಪಟ್ಟಿದ್ದೀನಿ, ಆಯಿತಾ. ಯಾರು ಏನು ಅನ್ಕೋಬೇಡಿ, ಆಯಿತಾ. ತುಂಬ ದಿನಗಳಿಂದ ವೀಡಿಯೋನೂ ಮಾಡ್ತಾಯಿಲ್ಲ, ಇನ್ನು ಮುಂದೆ ವೀಡಿಯೋ ಹಾಕ್ತೀನಿ, ಓಕೆನಾ. ಮತ್ತೆ ಸಿಗೋಣ, ಎಲ್ಲರೂ ಹುಷಾರಾಗಿರಿ, ಆಯಿತಾ. ಕಮೆಂಟ್ ಮಾಡಿಬಿಡಿ, ಓಕೆನಾ, ಲೈಕ್ ಮಾಡಿಬಿಡಿ.